ನಾನು ನೋಡ್ರಿ ಮಾನಿ ಹಣ್ಣಿಂದ ಸೀಕರಣಿ ಮತ್ತು ಆಚೆ ಕಡೆ ದಾಲ್ಚಾ ಮಾಡೀನ್ರಿ, ಆ ಕಡೆ ಜೀರಾ ರೈಸಿನ ಗತೆ ಮಾಡೀನಿ. ಆಶಯಗಳು ಮತ್ತೊಂದ್ಸಲ ಹೇಳ್ತೀನಿ. ಈಗ ನಮ್ಮ ಓಂಕಾರ ಇದು ಓಂ ಬೂ ಬಾಬಾ ಬೂ ಬೂ. ಗುಡ್ ಮಾರ್ನಿಂಗ್, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ.
ಸರಿ ಮಮ್ಮಿ ಇದು ಮಾಡ್ತೀನಿ.
ಯುಗಾದಿ ಹಬ್ಬ ರೀ ಇವತ್ತು. ಬೇವು ಬೆಲ್ಲ
ನಿನಗೇನುತ್ತಿಲ್ಲಿ ತಮ್ಮಿ
ಈಗಾಗಲೇ ನಾನು ವಿಶ್ ಮಾಡೀನಿ, ಇದು ವಿಡಿಯೋ ಲೇಟಾಗಿ ಬರುತ್ತಲ್ಲ ಹಾಗಾಗಿ ಹೇಳತ್ತೀನಿ. ಬೇವು ನಿಮ್ಮ ಜೀವನದಾಗ ಕಡಿಮೆ ಇರಲಿ, ಬೆಲ್ಲ ಅನ್ನೋದು ಸಿಹಿ ಜಾಸ್ತಿ ಇರಲಿ ಅಂತೇಳಿ ನಾನು ಕೂಡ ಅನ್ಕೋತೀನಿ.
ಸರಿ ಮಮ್ಮಿ ಇದು ವಿಡಿಯೋ ಮಾಡ್ತಾಳ ಆಮೇಲೆ
ನೀವು ಕೂಡ ನನಗೆ ಅದೇ ರೀತಿ ನನ್ನ ವಿಡಿಯೋ ನೋಡ್ತಾ ಸಪೋರ್ಟ್ ಮಾಡ್ತಾ ನಮ್ಮ ಫ್ಯಾಮಿಲಿ ಮ್ಯಾಗ ನಿಮ್ಮ ಪ್ರೀತಿ ಇದೇ ಥರ ಇರಲಿ ಅಂತೇಳಿ ಈ ಒಂದು ವಿಡಿಯೋದ ಮೂಲಕ ನಾನು ಕೇಳ್ಕೊತೀನಂತ. ಈ ಹೊಸ ವರ್ಷ ಎಲ್ಲರಿಗೂ ಹೊಸ ಹರುಷ ತರಲಿ ಮತ್ತು ಎಲ್ಲ ಎಲ್ಲರೂ ಕಂಡಂಥ ಕನಸು ನಿಜ ಆಗಲಿ, ಎಲ್ಲರ ಜೀವನದಾಗೂ ಸಕ್ಸಸ್ ಸಿಗಲಿ ಅಂತೇಳಿ ಕೇಳ್ಕೊತೀನಿ ರೀ. ಹೊಸ ವರ್ಷದಾಗ ಹಬ್ಬ ಯುಗಾದಿಲಿಂತಾನೆ ಹೋಳಿಲಿಂತ ಸ್ಟಾರ್ಟ್ ಆಗಿದ್ದು, ಯುಗಾದಿಲಿಂದ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹಾಗೆ ಬರ್ತಾನೆ ಇರ್ತಾವ್ರಿ ಫ್ರೆಂಡ್ಸ. ಒಂಥರ ಭಾಳ ಖುಷಿ ಆದಂಗೆ ಆಗ್ತೈತಿ ಹಬ್ಬ ಅಂತಂದ್ರೆ. ಒಂಥರ ಖುಷಿ ಮೂಮೆಂಟ್ ಅನ್ನೋಕ್ಕಿಂತ ನನಗೆ ಅಲ್ಲಿ ಊರ ಕಡೆ ಇದ್ದಿದ್ರೆ ಇನ್ನೂ ಜಾಸ್ತಿ ಮಸ್ತಾಗಿ ಆಚರಿಸ್ತಿದ್ವಿ. ಮಮ್ಮಿ ಎಲ್ಲ ಬೇವು ಮಾಡ್ತಿದ್ಲ ಅಂಥೇಳಿ ನೆನಪಾಗ್ತೈತಿ. ಇರಲಿ ರೀ, ಇಲ್ಲೇ ಮಕ್ಕಳ ಜೊತೆಗೆ ನಾನು ಹಬ್ಬನ ಆಚರಿಸ್ತೀನಿ. ಎಷ್ಟು ದಿನ ಅಂತ ನಾವು ತವ್ರ ಮನೆ ಕಡೆನೇ ಜಾಸ್ತಿ ತಲೆ ಇಟ್ಕೊಂಡು ಕೂಡ್ಬೇಕಾಗುತ್ತಾ. ಈಗ ನನ್ನ ಮಕ್ಕಳು ದೊಡ್ಡ ಹೋಗಿ ಅವರು ಕೂಡ ನನ್ನ ಅಪ್ಪ ಅಮ್ಮ ಅಂತೇಳಿ ಮುಂದೆ ಅವರು ಕೂಡ ನೆನೆಸ್ತಿರ್ತಾರಲ್ಲ, ಹಾಗಾಗಿ ಎಲ್ಲಿರ್ತೀವಿ ಅಲ್ಲೇ ನಮ್ಮ ಜೀವನ ಅಂತೇಳಿ ನಾವು ಖುಷಿಲಿಂದ ಇರಬೇಕಾಗತ್ತೆ ನೋಡ್ರಿ. ಮತ್ತೊಂದು ಸಲ ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋನ ನಾನು ನಿಮಗೆ ಜಲ್ದಿ ಹಾಕಕ್ಕೆ ಪ್ರಯತ್ನ ಪಡ್ತೀನಿ ರೀ. ಇವತ್ತು ಹಬ್ಬದ ದಿನ ಮನ್ಯಾಗ ಅವರು ಕೂಡ ನಮ್ಮ ಮನೆಯವರು ಮನ್ಯಾಗ ಇರ್ತಾರ ಸಂಡೇ ದಿನ ಅಂಥೇಳಿ ನಾನು ಪಡ್ ಮಾಡಕ್ಕೆ ಹಾಕಿದ್ದೆ ರೀ. ಉದ್ದಿನ ಬೇಳೆ ಜಾಸ್ತಿ ಇದ್ದಿದ್ದಿಲ್ಲ, ಹಾಗಾಗಿ ಪಡ್ ಮಾಡಕ್ಕೆ ಹಾಕಿದ್ನಿ. ಪಡ್ ಅಂದ್ರೆ ನಡೀತೈತೆ ಒಂದು ಸ್ವಲ್ಪ ಇದ್ರೂ ಕೂಡ. ಒಂದು ಎರಡು ಸಾಚೆ ರಚಿತಾಗ ಹಾಕಿ ಕೊಟ್ನಿ ನಾನು ಇವಾಗಲೇ. ಇದು ನೋಡ್ರಿ ನಾಷ್ಟ ನಮ್ಮ ಮನೆಯವ್ರು ನಾಷ್ಟ ಮಾಡಾಕತ್ತಾರ, ಇದು ನನಗೋಸ್ಕರ ಹಾಕೊಂಡಿನಿ. ಬರ್ರಿ, ಇವತ್ತಿನ ವಿಡಿಯೋ ಅಂತೂ ಸೂಪರಾಗಿ ಸ್ಟಾರ್ಟ್ ಆಗೈತಿ, ಮುಂದೆ ಕಂಟಿನ್ಯೂ ಹೆಂಗಾಗತ್ತ ಅಂತೇಳಿ ನೋಡೋಣಂತ.
ಮಂಕಿ ಬೇಕದ.
ಇರ್ಲಿ ಬಿಡು, ಇರ್ಲಿ ಬಿಡು. ಓ ಸುಮ್ ಕುಂದ್ರಪ್ಪಾಜಿ ನೆಟ್ಟಿಗ. ಹ್ಮ್ ಅಲ್ಲಿ ನೋಡಲ್ಲಿ ಹಾಯ್ ಮಾಡು. ಹ್ಮ್ ಹಾಯ್ ಫ್ರೆಂಡ್ಸ್. ಅಲ್ಲಿ ನೋಡ್ರಿ, ಈಗ ಪೂಜೆ ಆಗೈತಿ, ನಾವು ಕೂಡ ರೆಡಿ ಆಗೀವಿ. ಆರತಿ ಮಾಡಿದ್ನಿ. ಇವರಿಬ್ಬರು ಓ ಮುಕ್ಕೊಂದನ ಇರ್ಲಿ, ಬೇವು ಕೊಟ್ಟು ಇದನ್ನ ಮಾಡ್ತಿರ್ತಾರೆ.
ಸೋನು ಬಂದು
ಹ್ಮ್ ಹ್ಮ್ ಬರ್ರಿ. ಓ
ಮಸಂಗಿ ಹಾಕೊಂಡು ತಗದ ಹಾಕೊಂಡಿಲ್ಲ ಅವಳೆ.
ನಾನು ಗುಡಿಗೆ ಹೋಗೋಣ ಅಂತ ಇದ್ದಿಲ್ಲ, ಹಂಗೆ ಯಾಕೆ ಬಿಚ್ಚಿದಿ ಸೊನ್ನೆ? ಹ್ಮ್ ಹಂಗೆ ರೀ. ಬಾಯ್ ರೀ.
ಓ
ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಮತ್ತೊಂದ್ಸಲ ಹೇಳ್ತೀನಿ. ಈಗ ನಮ್ಮ ಓಂಕಾರ ಇದು ಓಂ ಬೂ ಬಾಬಾ ಬೂ ಬೂ. ನಮ್ಮ ಓಮು ಪಾಪ ನಿದ್ದೆ ಬಂದೈತಿ. ಕುಂದ್ರು, ತಿನ್ಬೇಕಾದನ್ ತಿನ್, ಪುಟಾಣಿ ಅವು ತಿನ್ನು.
ನೀರು.
ಬೇವು ಬೆಲ್ಲ ನಮ್ಮ ಜೀವನದಾಗ ಬೇವಿಂದ ಬೇವನು ಇರ್ಬೇಕಿಲ್ಲ ಅಂತಲ್ಲ, ಬೇವಿಂದ ಅಂಶ ಒಂಚೂರು ಕಮ್ಮಿ ಇರಲಿ, ಸಿಹಿ ಜಾಸ್ತಿ ಇರ್ಲಿ ಅಂತ ಹೇಳ್ಕೊತ ಹಬ್ಬನ ಸ್ಟಾರ್ಟ್ ಮಾಡೇವ್ರಿ. ಈ ಸದ ಒಂಚೂರು ಗುಡಿಗೆ ಹೋಗಿ ಬರ್ತೀವಿ.
ಏ ಒಮ್ಮಿದ್ರ ಹೆಸರಿ ಬಾ ಸರಿ.
ಹ್ಮ್ ಈ ಸದ್ಯ ಗುಡಿಗೆ ಹೋಗಿ ಬರ್ತೀವಿ. ಗುಡಿಗೆ ಬಂದು ಅಡುಗೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀನಂತ. ಬಾಯ್. ನಾ ಜೇಜಿಗೆ ಬೆಳಕು ಕೊಡ್ಲಾ? ನಾ ಬೀಳ್ಕೊಡ್ತೀನಿ ಫಸ್ಟ್. ಬಾಯ್, ಫಸ್ಟ್ ಬೆಳಕು. ದೇವ್ರ ಹಿಡಿತೀಯಾ? ಅಂಕಲ್ ಹಿಡಿ.
ಇಲ್ಲೇ ನಿಂದ್ರಸೋನಿ, ನಾ ಹಿಂಗಾಕ್ ಬರ್ತೀನಿ, ಹಿಂಗೆ ಮಾಡಾಕತ್ತೀನಿ.
ಏ ಬೆಟ್ಟ ಅಮ್ಮಗತ್ತ.
ಹ್ಞೂ
ಏ
ಇಡಿ ಸೋನಿ. ಓಂ ಓಂ ಸರಿ ಜಜ್ಜಿದಿದು ಕುಂಕುಮ ಹಾಕೋಡ, ಕುಂಕುಮ ಹಾಕೋಬೇಡ ನೀನು, ಬರ್ರಿ. ಕುಂಕುಮ ಹಚ್ಚಿದ್ರೆ ಎಲ್ಲ.
ತ್ರೀ
ಓಂ ಓಂ ಓಂ. ಬಾಯ್ ಬಾಯ್. ಓಂ ಬಾಯ್ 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 ಬಾಯ್.
ಬ್ಯಾಡ ಅಂದ್ರಲ್ಲ.
ಓಮು ಅಮ್ಮು ಶಿರಿ.
ಏ.
ಆ ಮಾರ್ ಮಾರ್ ಓಮು ಮಾರ್ ಮಾರ್. ಹ್ಮ್ ಬೆಳಿಗ್ಗೆ ಕೊಡ್ತಾನೆ, ಸರಿ, ನಮಸ್ಕಾರ ಕೊಡ್ತಾನ. ಓಮ್.
ಹಾಯ್ ಫ್ರೆಂಡ್ಸ, ಬರ್ರಿ ಲಾಗ್ ನಾನು ಈಗ ಸ್ಟಾರ್ಟ್ ಮಾಡತ್ತೀನಿ. ಅಪ್ಪ ಸುಮ್ಮನೆ ನಾಲ್ಕು ದಿನದಿಂದ ಹಬ್ಬ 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 ಅನ್ನೋದಷ್ಟಾಗಿತ್ತು. ಹಬ್ಬ ಇವತ್ತು ಮುಗಿದು ಬಿಡ್ತ್ರಿ. ಬೇವು ಮಾಡಿದ್ವಿ ರೀ, ಒಂದಷ್ಟು ಬೇವು ಕುಡ್ದಿವಿ. ಮಧ್ಯಾಹ್ನ ನಾನು ಗುಡಿಗೆ ಹೋಗಿ ಬಂದ್ವಲ್ಲ, ಅದು ಗುಡಿಗೆ ಹೋಗಿ ಬಂದಿಂದ ಏನಂತಂದ್ರ ನಂಗೆ ಟೈಮ್ ಆಗಿಬಿಡ್ತ್ರಿ. ಅಲ್ಲಿಂದ ಬಂದು ಬಟ್ಟೆ ಗಿಟ್ಟಿ ಎಲ್ಲ ಒಗದಾಕಿ ಮಾಡೋಷ್ಟೊತ್ತಿಗೆ ಕೆಲಸ ಟೈಮ್ ಆಗಿಬಿಡ್ತು. ಹಾಗಾಗಿ ಮದ್ ಸಂಜೆ ಮಧ್ಯಾಹ್ನ ಮಾಡಿದ್ದಿಲ್ರಿ ನಾನು ಪಾಯಸ. ಅದು ಈಗ ಪಾಯಸ ಮಾಡೀನಿ, ಆದ್ರೆ ಚಪಾತಿ ಈಗ ಮಾಡೀನಿ. ಪಲ್ಯ ಮುಂಚೆ ಮಾಡಿರೋದಿತ್ತು ನೋಡ್ರಿ, ಶಾವಿಗೆ ಪಾಯಸ ಸ್ವಲ್ಪ ಡ್ರೈ ಥರ ಮಾಡೀನಿ. ಹಾಲು ಜಾಸ್ತಿ ಬ್ಯಾಡ ಅಂತೇಳಿ, ಯಾಕಂದ್ರೆ ನಂದು ಕೂಡ ಹಲ್ಲು ಒಂಥರ ಇದು ಆದಂಗೆ ಆಗುತ್ತೆ. ಇದು ಡ್ರೈ ಇತ್ತು ಒಂಥರ ಸ್ವಲ್ಪ ಗಟ್ಟಿ ಹಾಲು ಜಾಸ್ತಿ ಇದ್ದಿರ್ಲಿಕ್ಕಂದ್ರೆ ಆರಾಮ್ಸೆ ತಿನ್ಬೋದು, ಇಲ್ಲ ಅಂದ್ರೆ ನನ್ನ ಹಲ್ಲು ಒಂದು ಅದು ಹಾಲು ಬಂದಲ್ಲಿ ಇದಾಗತ್ತಂದ್ರೆ ಇದು ಅನ್ಸುತ್ತೆ. ಅದ್ರ ಚಹಾ ಕುಡಿತೀನಿ ರೀ ನಾನು, ಚಹಾ ಮಾತ್ರ ಬಿಡಂಗಿಲ್ಲ. ಸದ್ಯಕ್ಕೆ ನಮ್ಮ ಮನೆಯವ್ರಿಗೆ ಹಚ್ಕೊಡಕತ್ತೀನಿ, ಅವರು ಊಟ ಮಾಡ್ತಾರೆ. ಈಗ ನಾನು ಒಂದಿಷ್ಟು ಬಟ್ಟಲ್ದಾಗ ಒಂದಿಷ್ಟು ಪಾಯಸ ತಿಂದಿನಿ, ಒಂದಿಷ್ಟು ಅನ್ನ ಸಾರು ಹಾಕೊಂಡಿನಿ. ಈಗ ಅದನ್ನು ನಾನು ಊಟ ಮಾಡ್ತೀನಿ. ಸಾರಂತೂ ಬಿಸಿ ಮಾಡತ್ತೀವಿ. ಸಿಕ್ಕಾಪಟ್ಟೆ ಒಂಥರ ಹುಡುಗರು ಕೂಡ ಇವತ್ತು ನಮ್ಮ ಮನೆಯವ್ರು ಪೂರ್ತಿ ಮನ್ಯಾಗ ಅದಾರ, ಎಲ್ಲಿ ಯಾವ ಮೀಟಿಂಗ್ ಇಲ್ಲ ಏನಿಲ್ಲ, ಮನ್ಯಾಗ ಅದಾರ. ಆದ್ರ ಹೆಂಗಾಗೈತಪ್ಪ ಹುಡುಗರ ಜೊತೆ ತಲೆ ಅವ್ರದ್ದು ಗಿರ್ರಲ್ರಿ. ಏನು ನಮ್ಮ ಓಂಕಾರ ಒಂದು ಹಾಡ ಆಡ್ತಾನ್ರಿ ಅದು ಇದ್ರೊಳಗೆ ಒಂದು ಹಿಂದಿ ಯೂಟ್ ಈ ಥರ ಇದ್ರೊಳಗೆ ಒಂದು ಇದು ಹೇಳ್ತಿರ್ತೀನಲ್ಲ, ಡೂಡಿ ಡೂಡಿ ಡಮ್ ಡಮ್ ಡೂಡಿ ಡೂಡಿ ಡಮ್ ಡಮ್ ಅಂತೇಳಿ ಅದನ್ನ ಚಂತನ ಆಡ್ಕೋತ ಇವತ್ತು ಮನ್ಯಾಗ ಅದ್ರ. ಆದ್ರೆ ಇಷ್ಟು ಸಾಕು ಮಾಡ್ಯಾರಲ್ಲ ಅವ್ರ ಪಪ್ಪಾಗ. ನಾ ಅಂತೀನಿ ಇವತ್ತು ಒಂದಿನ ಚಂತನ ಮುಂಜಾನೆ ಹಿಡಿದು ಸಂಜೆ ತನ ಅದಿರಿ, ಅವ್ರಿಗೂ ಒಂಥರ ನಮ್ಮ ಪಪ್ಪ ಈಗ ಹೋಗ್ತಾನೆ ಈಗ ಹೋಗ್ತಾನೆ ಒಂಥರ ಭಯ, ಬಿಟ್ಟು ಹೋಗ್ತಾನೆ ಬಿಟ್ಟು ಹೋಗ್ತಾನೆ ಅಂತೇಳಿ, ಕೆಲ್ಸಕ್ಕೆ ಹೋಗ್ಕಾನೋ ಡ್ಯೂಟಿಗೆ ಹೋಗ್ಕಾನೋ ಹಿಂಗಂತೇಳಿ ಅವ್ರಿಗೆ ಅದೇ ಇದ್ರೊಳಗ ಉಲ್ಟಾ ಇವತ್ತು ಮನ್ಯಾಗ ಅದಾರಪ್ಪ ಅಂತಂದು ಏನು ಒಂದ್ ವಾರ ಇದ್ದಿಲ್ಲಲ್ಲ, ಅದು ಒಂದ್ ವಾರದ ಫುಲ್ ಪೈಸಾ ವಸೂಲಿ ಇವತ್ತು ಒಂದೇ ದಿನ ಮಾಡ್ಯಾರಿಲ್ಲಪ್ಪ.
ಹ್ಞೂ.
ಅಷ್ಟು ಕಾಡ್ಯಾರಿ ಅವ್ರ ಪಪ್ಪಾಗ. ನಾನಂತೂ ಇವತ್ತು ಇವಾಗ ಸುಟ್ಟಿ ಐತಿ, ಎಲ್ಲಿ ಮೀಟಿಂಗ್ ಇಲ್ಲ ಏನಿಲ್ಲ, ನಾನು ಫ್ರೀ. ಯಾಕಂದ್ರೆ ಇವತ್ತು ನಾನು ಬರೀ ಅಡ್ಗೆ ಮಾಡೋದು, ಮುಂಜಾನಿಂದ ಮನೆ ಒರೆಸೋದು, ಇದು ಪಡ್ಡು ನಾಷ್ಟ ಇದ್ರೊಳಗೆ ಒಂಥರ ಬಿಸಿ, ಬಟ್ಟಿ ಬಿಟ್ಟಿ ಅಂತೇಳಿ ತೊಳೆದ್ರೊಳಗನೆ ಬಿಸಿ ಆಗೇನಿ. ಇವ್ರು ಬರೀ ಅವ್ರನ್ನ ಹಿಡ್ಕೊಳ್ಳೋದ್ರಾಗ ಬಿಸಿ ಆಗ್ಯಾರ. ಮನ್ಯಾಗಿದ್ದು ಕೂಡ ಇವತ್ತ ಎಷ್ಟು ಲಾಗ್ ಮಾಡೋ ಮಾಡ್ಬೋದಿತ್ತು ನಾವು, ಎಷ್ಟು ಶಾರ್ಟ್ ವಿಡಿಯೋ ಮಾಡ್ಬೋದಿತ್ತು ನಾವು, ಅಷ್ಟೆಲ್ಲ ಚಂದ ಗ್ರ್ಯಾಂಡ್ ರೆಡಿಯಾಗಿ ಒಂದು ಶಾರ್ಟ್ ವಿಡಿಯೋನು ಮಾಡೋಕ್ಕಾಗಲಿಲ್ಲ. ಗುಡಿಲಿಂತ ಬಂದ್ವಿ, ನಾನು ಸ್ವಲ್ಪ ಹೊತ್ತು ಆಟ ಆಡಕ್ ಬಿಟ್ಟಿವ್ರಿ, ಅವರೆಲ್ಲ ಓಡಾಡಕತ್ತಿದ್ರಲ್ಲ, ಅದನ್ನ ಇದನ್ನ ಸಮೆ ದೀಪ ಅದೆಲ್ಲ ಮುಟ್ಟು ಸಂಬಂಧ ವಿಡಿಯೋ ಸ್ವಲ್ಪ ಅವಾಯ್ಡ್ ಮಾಡಿದ್ವಿ. ಹಬ್ಬ ಅಂದ್ರೆ ಎಲ್ಲರೂ ಜಾಸ್ತಿ ಜನ ಬರಾಕತ್ತಿದ್ರು, ಹಂಗಾಗಿ ಅದನ್ನ ವಿಡಿಯೋ ಮಾಡೋದು ಒಂಚೂರು ಪಕ್ಕಕ್ಕೆ ಇಟ್ಟು ಒಂದ್ ಎರಡು ನಿಮಿಷ ಆಗತ್ತೆ ಸಾಕು ಅನ್ಕೊಂಡು ಆ ಮಕ್ಕಳನ್ನ ಹಿಡಿದ ಜಾಸ್ತಿ ನಾವು ಅದಕ್ಕೆ ಒತ್ತು ಕೊಟ್ಟಿವಿ. ಹಿಡಿದ್ರಾತು ಜಗನೂ ಐತಿ, ಮಕ್ಳು ಆಟ ಆಡ್ಲಿ ಅಂತ ಸ್ವಲ್ಪ ಜಾಸ್ತಿ ಟೈಮ್ ಕುಂತೀವಲ್ಲ, ಟೈಮ್ ಆಗಿಬಿಡ್ತ್ರಿ ಅಲ್ಲಿಂದ ಬರಾಕ. ಹಾಗಾಗಿ ವಿಡಿಯೋನು ಕೂಡ ನಾನು ಇನ್ನೂ ಜಾಸ್ತಿ ತಗೊಳಕ್ ಆಗ್ಲಿಲ್ಲ. ನಮ್ಮ ಗುಂಡಣ್ಣ ನೋಡ್ರಿ ಇಲ್ಲಿ, ಹುಯ್ಯ ಬಾಹುದ್ ಬಾಹುಬಲಿ ಅರೆ ಬಾಹುಬಲಿ ಅಂತೇಳಿ. ಹ್ಮ್ ಹಾಯ್ ಫ್ರೆಂಡ್ಸ್ ಅನ್ನ.
ಈಗ ಜಸ್ಟ್ ಅಲ್ಲಿ ರಚಿತಾ ನಾವು ಅವ್ರು ಊಟ ಮಾಡಿ ಬಂದಿದ್ರು, ನಾ ಇನ್ನೂ ಊಟ ಮಾಡಿದ್ದಿಲ್ಲ. ಇವ್ರನ್ನ ಕರ್ಕೊಂಬರಕಂತೇಳಿ ನಾನು ಹೋಗಿದ್ನಿ. ಅಲ್ಲಿಂದ ಹ್ಯಾಪಿ ಯುಗಾದಿ ಅಣ್ಣ. ಹ್ಯಾಪಿ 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 ಹೋಳಿ ಅಲ್ಲ, ಹ್ಯಾಪಿ ಯುಗಾದಿ. ಹ್ಮ್ ಹೋಳಿ ಅಂತನ್ರಿ ಅವ. ಆ, ಅಲ್ಲೆಲ್ಲ ಹೋಗಿದ್ವಲ್ಲ, ಸಿಕ್ಕಾಪಟ್ಟೆ ಮಣ್ಣು ಆಡ ಹೋಗೋದ್ ನಾವು ಹೋಗಲ್ತಿಗೆ ಆಲ್ಮೋಸ್ಟ್ ಆಡಿದ್ನು ಎಲ್ಲ ತಲೆ ಮ್ಯಾಗ ಅದೆಲ್ಲ ಮಣ್ಣು ಹಾಕೊಂಡಿದ್ದ. ಇವ ಆರ್ಯನಿಗೆ ಹಾಕೋದು, ಆರ್ಯನ್ ಇವಾಗ ಹಾಕೋದು ಅದೆಲ್ಲ ಮಾಡಿದ್ರ. ನಾವು ಹೋಗಿಂದ ಹೆಂಗಿದ್ರು ಇವ್ನ ತೊಳಿಬೇಕಾಗತ್ತೆ, ಆಡ್ ನೀನ್ ಅಂತೇಳಿ ಅವ್ನು ಬಿಟ್ಟು ನಾನು ಒಂದು ಹತ್ತು ಹದಿನೈದು ನಿಮಿಷ ಅಲ್ಲೇ ನಿಂತ್ಕೊಂಡು ಮಾತು ಹೇಳಿ ಈಗ ಜಸ್ಟ್ ಬಂದೆ ರೀ. ಇವಾಗ ಜಳಕ ಮಾಡ್ಸಿದ್ ಅವ್ರ ತುಪ್ಪ ಮಾಡಿಸಿ ಡರ್ಮಿ ಕೂಲರ್ ಪೌಡ್ರ್ ಹಚ್ಚಾರಿ. ಸಿಕ್ಕಾಪಟ್ಟೆ ಕುದಿರಿ ಗೋವಾದ ಕುದಿ ಕೇಳಿದ್ರ ಅಬ್ಬಾ ಜೀವ ಸಾಕಂದ್ರೆ ಸಾಕಾಗತ್ರಿ. ಇಷ್ಟು ಕುದಿ ಯಾವ ಫ್ಯಾನಿನ ಗಾಳಿ ಎಲ್ಲ ಹೋಗುತ್ತೋ. ಮೂರು ಕೂಲರು, ಸ್ಟ್ಯಾಂಡ್ ಫ್ಯಾನು, ಇದ್ರ ಫ್ಯಾನು, ಮೂರು ಫ್ಯಾನ್ ಅದಾವ. ಕಂಟಿನ್ಯೂ ತಿರುಗಿ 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 ಮ್ಯಾಲಿದ ಮ್ಯಾಲಿದಕ್ಕಂತೂ ಹವಾನೇ ಬರಾಕತ್ತಿಲ್ಲ. ಆ ಥರ ಅನ್ಸತ್ ನಮಗ ನೋಡಾಕ ಫೀಲ್ ಬುವ, ಆ ಥರ ನಮಗ ಫೀಲ್ ಅನ್ಸುತ್ತ. ಎಲ್ಲ ಹೋಗುತ್ತೆ ಗಾಳಿ ಅನ್ನಂಗ ಇದು ಅನಿಸ್ಬಿಟ್ಟೈತ್ರಿ. ಕೂಲರ್ ಒಂದ್ ಸ್ವಲ್ಪ ಜೀವಕ್ಕೆ ತಣ್ಣಗೆ ಅನ್ಸುತ್ತ. ಹೊರಗಡೆ ಹೋದ್ರಿ ಇವತ್ತು ಅದ್ರಾಗ ಹೊರಗಡೆನೂ ಸಿಕ್ಕಾಪಟ್ಟೆ ಶೆಕಿರಿ, ಅಲ್ಲಿನೂ ಗಾಳಿ ಇದ್ದಿಲ್ಲ ಏನಿದ್ದಿಲ್ಲ. ಶಾವ್ಗೆ ಪೂರ್ತಿ ಉಣ್ಬೇಕು ಹಾಕು. ನಾನೊಂದಿಷ್ಟು ಕುಡಿತೀನಪ್ಪ ಶಿರಿ, ಗ್ಲಾಸ್ ನಿಂತು ಒಯ್ದು ನಾನು ಅಲ್ಲಿ. Thank you. ಕೊಡ್ಲಿ? ವಾ ಓರ್ ನೀರು ಅಡ್ಸಾಗೈತ್ರಿ. ನೀವೆಲ್ಲ ಹೆಂಗ್ ಮಾಡಿರಿ ಬೇವು? ನಮ್ಮ ಮಮ್ಮಿ ಅಂತ ಫುಲ್ ಸಖತ್ತಾಗಿ ಮಾಡ್ತಿದ್ಲ. ನಮ್ಮ ಗಂಡನೂರಾಗ ಜಾಸ್ತಿ ಈ ಹಬ್ಬಕ್ಕ ನಾನು ಇಲ್ಲ ಇಲ್ಲ ಅಲ್ಲಿ. ಅಂದ್ರೆ ಈ ಈ ಹಬ್ಬದ ಟೈಮ್ದಾಗ ಏನು ಜಾತ್ರೆ ಅದೇನು ಬರ್ತಿರಲ್ಲ. ಆ ಮದ್ವಿಕಿನ ಮುಂಚೆ ಕುಡ್ದಿದ್ದ ಮಮ್ಮಿಯವ್ರ ಮನ್ಯಾಗ, ಅದಾಗಿಂದ ಶ್ರೀ ಓಂಕಾರಂದ ಡಿಲಿವರಿ ಆದಾಗ ಮತ್ತೆ ಶ್ರೀ ಡಿಲಿವರಿ ಆದಾಗ ಎರಡು ಟೈಮ್ದಾಗೂ ನಾನು ಕುಡ್ದಿನ ಅಲ್ಲಿ ಇಲ್ಲ ಅಂತಲ್ಲ. ಈ ವರ್ಷ ನಾನು ಮಾಡಿರೋ ಸಾಕನ? Thank you. ಈಗ ಊಟ ಮಾಡ್ತೇನೆ ರೀ. ಈಗ ಊಟ ಮಾಡಿ ಮತ್ತೆ ನಾನು ನಿಮ್ಗೆ ಸಿಗ್ತೀನಂತ. Bye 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 bye. Omu ಅಮ್ಮ ಶಿರಿ ಹಾ ಮಾರ್ ಮಾರ್ ಓಮು ಮಾರ್ ಮಾರ್.
ಹ್ಮ್ ಸೂಪರ್ ಸ್ಪೆಷಲ್. ನಾನು ನೋಡ್ರಿ ಮನೆ ಹಣ್ಣಿಂದ ಸೀಕರಣಿ ಮತ್ತು ಆಚೆ ಕಡೆ ದಾಲ್ಚಾ ಮಾಡೀನ್ರಿ, ಆ ಕಡೆ ಜೀರಾ ರೈಸಿನ ಗತೆ ಮಾಡೀನಿ, ಗೀ ರೈಸ್ ಅಂತೇಳಿ. ಹಾಗಲಕಾಯಿ ಫ್ರೈ ಎಷ್ಟೋ ಸಲ ಇಡ್ ವಿಡೋದಾಗ ನೋಡ್ರಿ ನೀವು, ಮಸ್ತ್ ಟೇಸ್ಟಿ ಆಗ್ತಾವು. ಈ ಕಡೆ ಬೆಂಡೆಕಾಯಿ ಪಲ್ಯ, ಚಪಾತಿ. ವಾವ್
ಮಸ್ತ ಊಟ ಅಂದ್ರೆ ಮಸ್ತ್ ಐತ್ರಿ. ಊಟ ಮಾಡೋನು ಹೊಟ್ಟೆ ಹಸ್ತದೆ. ಟೈಮ್ ಮೂರಾಗೈತಿ ಈಗ.
ಪಾಪ ರೀ, <laughs> ವಿಡಿಯೋ ಮಾಡ್ತೀನಿ ಅಂತ ನಾನು ಟೀ ಶರ್ಟ್ ಮುಕ್ಕೊಂಡಿದ್ರಿ ಅಬಿಸಿ ಟೀ ಶರ್ಟ್ ಕೊಟ್ಟು ನೀವು ವಿಡಿಯೋ ಮಾಡ್ತೀನಿ ತಗೋಪ್ಪ ಅಂತೇಳಿ.
ಮುಕ್ಕೊಂಬಿಟ್ಟಿದ್ದೆ ನಾನು.
ಅಪ್ಪ ನೀನು ವಿಡಿಯೋ ನನ್ ನೀ ವಿಡಿಯೋ ಮಾಡಿದ್ರಾಗ ಫಸ್ಟ್ ನಂದ ಮಾಡ್ಬಿಡು, ಆಮೇಲೆ ನೀ ಬೇಕಾದ್ರೆ ಮಾತಾಡಂದೆ. ಇಲ್ಲ ಅದು ವಿಡಿಯೋ ಹಂಗೆ ಬರಬ್ಬರ ಅನ್ಸಲ್ಲ, ನಾನು ಎಲ್ಲರಿಗೂ ಹಾಯ್ ಹೇಳಾದ್ಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ಬೇಕಂತೇಳಿ. ಉಣ್ಣ ಉಣ್ಣು ಉಣ್ಣಿ ಉಣ್ಣು ಹಾಗಾಗಿ ಹ್ಞೂ
ಬರ್ರಿ ಊಟ ಮಾಡೋಣ ಬರ್ರಿ, ಮಸ್ತ್ ಐತಿ. ಮೊದಲು ಇದು
ಸೀಕರ್ಣಿ ಸೀಸನ್.
ವಾವ್ ಮಸ್ತ್ ಐತವ.
ಹ್ಞೂ wow juice Somu, juice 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 Baba juice.
juice juice ಪೇಲ ಅವ್ರ ಪೇಲ
ನೋಡ್ರಿ ಕುಡಿತಾರ ಅವರು ಜ್ಯೂಸ್ ಮತ್ತು ಮ್ಯಾಂಗೋ ಜ್ಯೂಸ್ ಕುಡಿತಾರಲ್ಲ. ಸೂಪರ್ ಆಗಿ ಆಗೈತಿಲ್ರಿಪ್ಪ ಅಡಿಗೆ, ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ.
ಮಸ್ತ್
ಅನ್ನಕ್ಕೆ ಕೊತ್ತಂಬರಿ ಹಾಕ್ಬೇಕಿತ್ತು, ಕೊತ್ತಂಬರಿ ಹಾಕಿಲ್ಲ, ನೆನಪೇ ಆಗ್ಲಿಲ್ಲ. ಅರ್ಜೆಂಟ್ ಅರ್ಜೆಂಟ್ ರೀ ಎಲ್ಲ. ಮತ್ತೆ ಇವ್ರ ಹೊರಗಡೆ ಹೋಗಿದ್ರು ಅಂದ್ರೆ ನನಗೆ ಅಡಿಗೆ ಮಾಡಕ ಮಕ್ಳು ಇಷ್ಟು ಕಾಡ್ತಾರಲ್ಲ.
ಮ್ಯಾಗ ಇಷ್ಟು ಇಷ್ಟು ಸೊಪ್ಪು ಕೊಟ್ಬಿಡು, ಹಂಗೆ ತಿಂತೀನಿ ನನ್ನ ಜೊತೆ ಅನ್ನದ ಜೊತೆ.
<laughs> ಕೊತ್ತಂಬರಿ ಸೈಡಿಗೆ ಯಾಕೆ ಚಂದ ಅನ್ಸುತ್ತೆ, ಅನ್ನ ಮಾಡಾದ್ಮೇಲೆ ಹಾಕ್ತಾರ ಮ್ಯಾಗ ಅದು. ಓಕೆ ರೀ, ಅವ್ರಿಗೆ ಹೊಟ್ಟೆ ಅಂತ ಊಟ ಮಾಡ್ಲಕ್ಕ ನನಗೂ ಸಿಕ್ಕಾಪಟ್ಟೆ ಹಶು ಆಗೈತಿ, ನಾನು ಊಟ ಮಾಡ್ತೀನಿ. ನಂಗೆ ಫಸ್ಟ್ ಆಗ್ಲಿಕ್ಕೆ ಫ್ರೈ ತಿನ್ಬೇಕು ನಾನು, ಅಂದ್ರೆ ನನಗೆ ಮನ್ಸಿಗೆ ಸಮಾಧಾನ. ಏನಪ್ಪ
ಬರ್ರಿ ಎಲ್ಲಿ ತಿನ್ನೋ ಬರ್ರಿ ಬರ್ರಿ.
ಸುಪಾರಿ ಇದನ್ನ ಮತ್ತೆ ಎಲ್ಲಿ ಅಂದ್ಕೊಂಡ್ರೆ ಅಂತೀನಿ ನಾನು.
ಸ್ವೀಟ್ ಪಾನ್ ಅಂತಾರೆ ಇದ್ರಾಗಿತ್ತು ಇದೆಲ್ಲ ಹತ್ತು ಹ್ಞೂ ಐದು ರೂಪಾಯಿ ಈ ಥರ ಇರ್ತದೆ.
ಐದು ರೂಪಾಯಿಕನ ಮಸಾಲ, ಈ ಥರ ಮಸಾಲೆ ಇರುತ್ತೆ ನೋಡ್ರಿ ಅಲ್ಲಿ.
ಎಲ್ಲ ಮಿಕ್ಸ್ ಇರ್ತೀರಿ, ಎಲ್ಲ ಇರ್ತೀರಿ ಅದ್ರಾಗ. ಏನೋ ಹಾಕೋ ಸ್ವಲ್ಪ ಸುಣ್ಣ ಹಚ್ಚ ಅಷ್ಟೇ ಹಚ್ಕೋಬೇಕಾಗಿತ್ತು, ಹಚ್ಚೋದಿಲ್ಲ ಸುಣ್ಣ. ನಾ ತಿನ್ ತಿನ್ನಲ್ಲ ಯಾವಾಗೂ, ಸುಮ್ಮನೆ ಯಾವಾಗಾರ ಸ್ವಲ್ಪ ಊಟ ಆದಾಗ ಅಷ್ಟೇ, ಮಸ್ತ್ ಊಟ ಆದಾಗ.
ಇವತ್ತು ಮಸ್ತ್ ಊಟ ಆಗೈತೆ ನಂಗೆ ಆತಂಗ. ಅದು ಖರೆ, ನಮ್ಮ ಮನೆಯವ್ರಿಗೆ ಚಂದ ಊಟ ಆಗಿತ್ತು ಅಂದ್ರೆ ಎಲ್ಲಿ ಬೇಕು ಅನ್ಸುತ್ತ. ನಾನು ನೋಡ್ರಿ ತಲೆ ಮೊನ್ನೆ ಶುಕ್ರವಾರ ಅಂತ ತಲೆ ಮ್ಯಾಗ ನೀರ್ರಿ, ಮತ್ತು ಮೊನ್ನೆ ಶುಕ್ರವಾರ ಅಂತೇಳಿ ತಲೆ ಮ್ಯಾಗ ನೀರ್ರಿ, ಆಮೇಲೆ ಶನಿವಾರ ಏನೈತಲ್ಲ ಶನಿವಾರ ಅಮಾಸೆ ಅಂತೇಳಿ ತಲೆ ಮ್ಯಾಗ ನೀರ್ರಿ, ರವಿವಾರ ನಿನ್ನೆ ಬೇವು ಅಂತೇಳಿ ನೀರು, ಸೋಮವಾರ ಅಂತೇಳಿ ತಲೆ ಮ್ಯಾಗ ನೀರು. ಶಾಂಪು ಯಾ ಫಸ್ಟ್ನೇದೆಲ್ಲ ಎರಡು ದಿನ ಶಾಂಪು ಹಾಕು ತಕೊಂಡಿನಿ, ಒಂದಿನ ಬಿಟ್ಟು ಒಂದಿನ ಗ್ಯಾಪ. ಶುಕ್ರವಾರ ಹಾಕೊಂಡಿದ್ನಿ ಶಾಂಪು, ಮತ್ತು ರವಿವಾರ ಹಾಕೊಂಡಿದ್ನಿ. ಈ ಇವತ್ತು ಹಾಕೊಂಡಿಲ್ರಿ, ಸುಮ್ಮಂಗೆ ನೀರು ಹಾಕೊಂಡಿನಿ. ಮತ್ತು ಬ್ಯಾಸ್ರದಂಗೆ ಆಗತ್ತೆ ರೀ ಡೈಲಿ ಡೈಲಿ ಐತೆ. ಮನೆ ವರ್ಷ ಸಂಬಂಧನ ಅಷ್ಟೇ ಬ್ಯಾಸ್ರ ಆಗಿತ್ತು.
ದಿನ ಅಷ್ಟು ಒರೆಸ್ತೀನಿ ರೀ, ಆದ್ರೆ ಅಡ್ಗೆ ರೂಮ್ ಅದೆಲ್ಲ ಒರೆಸ್ತಿದ್ದಿಲ್ಲ. ಅಡ್ಗೆ ರೂಮ್ನಾಗ ಬಾಂಡೆ ತಿಕ್ಕಾಗ ನೀರು ಬಿದ್ದು ಅಂದ್ರೆ ಅಲ್ಲಷ್ಟು ಒರೆಸೋದು. ಇಲ್ಲಂತೂ ಸ್ವಲ್ಪ ತಣ್ಣಗಾಲ ಅಂತ ಈಗ ಒರೆಸಿ ಹಂಗೆ ಸ್ವಲ್ಪ ಕೈ ಬಿಟ್ಬಿಟ್ಟಿರ್ತೀನಿ ಪ್ಯಾನಿಗೆ. ಒಂದು ಮಸಾಲ ಪಾನ್ದಾಗ ಎರಡು ಎಲೆ ತುಂಬ್ಯಾವ ನೋಡ್ರಿ. ಭಾಳ ಆತಿದ್ ಎಲೆ ನನಗೆ, ಒಂದು ಹನಿ ನೀರು ಹೋಗಲ್ಲ.
ಎರಡು ಎಲೆ ಹಾಕೀನಿ.
ಯಾಕಂದ್ರೆ ಸಾಂಬಾರು ಭಾಳ ಮಸ್ತಾಗಿತ್ತು ರೀ. ಸ್ವಲ್ಪ ಮಾಡಿದ್ನಿ ನಾನು ಬೇಕಂತ. ಅದು ಇವ್ರಿಗೆ ಹಾಕಿದ್ನೆಲ್ಲ, ಇವ್ರಿಗೆ ಬಟ್ಟಲ್ದಾಗ ಕೊಟ್ಟಿದ್ನೆಲ್ಲ, ಅವ್ರು ಅಷ್ಟು ಪೂರ್ತಿ ಉಂಡಿಲ್ಲ, ಒಂದಿಷ್ಟು ಸಾರು ಉಳಿಸಿದ್ರು. ನಂದು ಊಟ ಆದ್ಮೇಲೆ ಈಗ ಕೈ ತಗೊಳಕ್ ನೋಡ್ತೀನಿ, ಅಯ್ಯೋ ಇನ್ನೊಂದಿಷ್ಟು ಸಾರು ಐತಿ, ಅನ್ನನೂ ಸೂಪರ್ ಟೇಸ್ಟಿ ಅಂತ ಮತ್ತೊಂದು ಸ್ವಲ್ಪ ಅನ್ನ ಹಾಕೊಂಡು ಸಾರು ಹಾಕೊಂಡು ಉಂಡ್ಬಿಟ್ಟೆ. ಹೆಂಗಿದ್ರು ರಾತ್ರಿ ಅನ್ನ ಉಣ್ಣಲ್ಲ ನಾನಂತೇಳಿ, ಹೆಂಗಿದ್ರು ರಾತ್ರಿ ಅನ್ನ ಉಣ್ಣಲ್ಲ ಅಂತ ರಾತ್ರಿದು ಈಗ ಉಂಡ್ಬಿಟ್ನಿ. ಓಮು ಖಾಯಗ ಬಬ್ಬಾ ಅಬ್ಬು ಖಾಯಗ ಅಜ
ಕಾಯ ಕಾಯ.
ಹಾಯ್ ಕರ್ ಹಾಯ್ ಕರ್. ಓಕೆ ರೀ, ಅವರು ಊಟ ಮಾಡಿ ಮಕ್ಕೋತಾರ ಅಂತಾಸು. ನಾವು ನೀರು ತಿಕ್ಬೇಕಂದ್ರೆ, ಬಾಂಡೆ ತಿಕ್ಬೇಕಂದ್ರೆ ನೀರು ಇಲ್ರಿ ಸದ್ಯಕ್ಕೆ, ಸಿಂಕ್ನಾಗ ಬರೋವಲ್ಲು. ಹಾಂ, ನೋಡೋಣ ಅಂತ ಏನಾಗುತ್ತಂತ. ಬಾಯ್. ಸರ್ ನೋಡಿದ್ರಲ್ರಿ, ನಿನ್ನೆ ವಿಡಿಯೋ ಇವತ್ತಿನ ವಿಡಿಯೋ ಎರಡೂ ಸೇರಿ ಒಂದು ಲಾಗ ಮಾಡಿದ್ನಿ. ಅಷ್ಟು ಕೂಡ ಲಾಗ ಮಾಡೋಕೆ ಜಾಸ್ತಿ ಆಗವಲ್ಲ. ಹಾಗಾಗಿ ಕೂಡ ನೀವು ಹೇಳ್ದಂಗನೆ ಜಾಸ್ತಿ ಏನು ಟೆನ್ಷನ್ ತೊಗೊಳ್ಳಾರ್ದನೆ ಮತ್ತು ಅಂಥವು ಇಂಥವು ಏನು ಡೈಲಿ ಲಾಗ್ ಅದು ಇದು ಅಂತೇಳಿ ಎಲ್ಲಿ ಹೊರಗಡೆನೇ ಹೋಗಲ್ಲ ಅಂದ್ರೆ ಆ ಥರ ವಿಡಿಯೋ ನಂಗೆ ಎಲ್ಲಿ ಸಿಗಲ್ಲ. ಹಾಗಾಗಿ ಆ ಥರ ಯಾವುದು ವಿಡಿಯೋನ ಹಾಕ್ಲಾರ್ದನೆ ಸ್ವಲ್ಪ ನನಗೂ ಕೂಡ ಕೂಲಾಗಿ ವಿಡಿಯೋ ಮಾಡಿದ್ನಿ ಅಂತಂದ್ರೆ ಅದು ನಾನು ಶೇರ್ ಮಾಡತ್ತೀನಿ. ನೀವು ಕೂಡ ನೋಡಿ ಸಪೋರ್ಟ್ ಮಾಡಾಕತ್ತೀರಿ. ಹೇಳ್ಕೊಂಡಿದ್ನಿ ನಾನು ಹಿಂದೆ ಒಂದು ಎರಡು ಮೂರು ಸಲ, ಸ್ವಲ್ಪ ನನಗೆ ಯಾಕೋ ವಿಡಿಯೋ ಮಾಡೋಕ್ಕಾಗವಲ್ದು ಹಂಗೆ ಹಿಂಗೆ ಅಂತೇಳಿ. ಅದಕ್ಕೆ ನಿಮ್ಮ ರಿಪ್ಲೈನು ಕೂಡ ಚಲೋ ಬಂದಿತ್ತಲ್ಲ, ನಿಮ್ಗೆ ಆದಾಗ ಹಾಕ್ರಿ, ಎರ ಒಂದು ವಾರದಾಗ ಎರಡು ವಿಡಿಯೋ ಈ ಥರ ನೀವು ಹಾಕಿರಿ ಹಾಕ್ರಿ ಸಿಸ್ಟರ್ ಅಂತೇಳಿ. ನಾನು ಅದನ್ನೇ ಒಂಥರ ಫಾಲೋ ಮಾಡತ್ತೀನಿ ರೀ. ಮತ್ತು ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲಲ್ಲ, ಹಂಗಾಗಿ ಇವತ್ತಿನ ವಿಡಿಯೋ ನಾನು ನಿನ್ನೆ ಇವತ್ತ ಎರಡು ಸೇರಿ ಒಂದು ಲಾಗ್ ಮಾಡಿದ್ರ ಅದು ಅಂದ್ಕೊಂಡು ಮಾಡಿದ್ನಿ. ಇವತ್ತು ನೋಡ್ರಿ ಎಲ್ಲ ಕೆಲಸ ಮಾಡೀನಿ ಆಲ್ಮೋಸ್ಟು. ಬಾಂಡೆ ತಿಕ್ಕಿನ್ರಿ, ಗ್ಯಾಸ್ ಒರ್ಸಿದ್ನಿ, ಎಲ್ಲ ಆಗ್ಯಾವು. ನೀರೊಂದು ಇವಾಗ ಮಳೆಗಾಲ ಅಲ್ರಿ, ಸ್ಟಾರ್ಟ್ ಆಗುತ್ತೆ ಮಳೆಗಾಲ ಈಗ. ಆ ಮಳೆ ಸ್ಟಾರ್ಟ್ ಆಗೋಕೆ ಮುಂಚೆ ಎಲ್ಲೆಲ್ಲಿ ಪೈಪು ಎಲ್ಲೆಲ್ಲಿ ಮೇನ್ ರೋಡ್ ಇರ್ತೈತಿ, ಜಾಸ್ತಿ ಗಾಡಿ ಅಂದ್ರೆ ಪದೇ ಪದೇ ಒಡಿ ಹೊಡಿತಿರ್ತೈತಲ್ಲ, ಅದೆಲ್ಲ ಕಡೆನೂ ನಳ ರಿಪೇರಿ ಮಾಡ್ತಿರ್ತಾರಂತ. ಹಾಗಾಗಿ ನೀರು ಸರಿಯಾಗಿ ಬಿಡವಲ್ರಿ. ಇವತ್ತು ಬಂದಿಲ್ಲ ನೀರು. ನಂಗೆ ನಿನ್ನೆ ನಾ ಹಬ್ಬ ಅಂತೇಳಿ ಎಲ್ಲ ಫ್ರೆಶ್ ನೀರು ತುಂಬಿದ್ದೆ ರೀ. ಹಂಗಂತೇಳಿ ನನಗೆ ನೀರು ಸಿಕ್ಕು. ಮತ್ತು ಇವತ್ತು ಎದ್ದು ನಾನು ನೀರು ತುಂಬಿರ್ಲಿಕ್ಕಂತಂದ್ರೆ ನನಗೆ ನೀರು ಕುಡಿಯೋಕೆ ಇರ್ತಿದ್ದೇ ಇಲ್ಲ. ನಾಳೆ ಮತ್ತೊಂದು ಕೊಡ ತುಂಬಿಡ್ಬೇಕ್ರಿ ಇವು. ಯಾಕಂದ್ರೆ ಕೊಡದಾಗ ನನ್ಗೆ ಅದು ಕೊಡ ಎಕ್ಸ್ಟ್ರಾ ಇತ್ತಂದ್ರೆ ಏನು ಅನ್ಸಲ್ಲ. ಕೊಡದಾಗ ಓಂಕಾರ ಶ್ರೀ ಇಬ್ರು ಗ್ಲಾಸ್ ಎತ್ತೋದು ಅದೆಲ್ಲ ಮಾಡ್ತಿರ್ತಾರಲ್ಲ, ಹಾಗಾಗಿ ನೀರಿಂದ ಒಂಚೂರು ಪ್ರಾಬ್ಲಮ್ ಆಗುತ್ತೆ. ಜಾಸ್ತಿ ಅದ ರೀ ಕೊಡ ಗಿಡ ತಂದು ಏನರ ಇಡ್ಬೋದು, ನೀರು ತುಂಬ್ಕೋಬೋದು, ಇಲ್ಲ ಅಂತ ಅನ್ನಲ್ಲ. ಆದ್ರೆ ಇಡಕ್ಕೆ ಜಾಗ ಇಲ್ಲಲ್ಲ, ಹಾಗಾಗಿ ಎಕ್ಸ್ಟ್ರಾ ನೀರು ಬೇಡ. ಡೈಲಿನೂ ಬರ್ತಾವು, ಇದು ಒಂದ್ಸಲ ತುಂಬಿದ್ರೆ ಒಂದು ಮೂರು ದಿನಾರ ಬರ್ತೈತಿ ನನಗೆ. ಹಾಗಾಗಿ ನೋಡ್ರಿ. ಓಕೆ ರೀ, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹೊಸಬ್ರು ಯಾರಾದ್ರೂ ನೀವು ನನ್ನ ಚಾನಲ್ ನೋಡಕತ್ತಿದ್ರಪ್ಪ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ಫ್ರೆಂಡ್ಸ್. ಮತ್ತೆ ನಾಳೆ ಲಾಗ್ದಾಗ ಸಿಗೋಣ ಅಂತ ಹೇಳ್ಕೊತ ಇವತ್ತಿನ ಲಾಗಿಗೆ ಬಾಯ್ ಹೇಳ್ತೀನಿ ನೋಡ್ರಿ. Bye friends.